ಬೆಂಗಳೂರನ್ನ ಬ್ರ್ಯಾಂಡ್ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಅಲ್ಲಲ್ಲಿ ಕಾಮಗಾರಿಗಳನ್ನ ಶುರು ಏನೋ ಮಾಡಿಬಿಟ್ಟಿದೆ ಬಿಬಿಎಂಪಿ. ಆದರೆ ಈ ಕಾಮಗಾರಿಯನ್ನ ಮುಗಿಸೋದಕ್ಕೆ ಮಾತ್ರ ಮನ್ಸು ಮಾಡ್ತಿಲ್ಲ. ಅಲ್ಲಲ್ಲಿ ಗುಂಡಿಗಳನ್ನ ಅಗದ್ಬಿಟ್ಟಿದೆ. ಆದರೆ ಈ ಪಾಲಿಕೆ ಮಾಡಿದಂತಹ ಕರ್ಮಕಾಂಡಕ್ಕೆ ಯುವಕನೊಬ್ಬ ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಿದ್ದಾನೆ.
ಬೆಂಗಳೂರಲ್ಲಿ ಯಾವುದೇ ಏರಿಯಾ ಗಲ್ಲಿಗೆ ಹೋಗಿ ಆ ಕಾಮಗಾರಿ ಈ ಕಾಮಗಾರಿ ಅಂತ ವರ್ಕ್ ಇನ್ ಪ್ರೋಗ್ರೆಸ್ ಬೋರ್ಡ್ಗಳು ಕಾಣುತ್ತವೆ. ಇನ್ ಕೆಲ ಕಡೆ ಅಂತೂ ಈ ಫಲಕಗಳು ಕಾಣೋದೇ ಇಲ್ಲ ಬಿಡಿ. ಕಾಮಗಾರಿ ಹೆಸರಲ್ಲಿ ಗುಂಡಿ ತೋಡೋದು, ರೋಡ್ ಅಗಿಯೋದು ಇದೆಲ್ಲ ಸರ್ವೇ ಸಾಮಾನ್ಯ. ಕಾಮಗಾರಿನ ಸ್ಟಾರ್ಟ್ ಏನೋ ಮಾಡೋ ಪಾಲಿಕೆ ಅದನ್ನ ಮುಗ್ಸೋಕೆ ಮಾತ್ರ ಮನಸ್ಸು ಮಾಡಲ್ಲ. ಇನ್ನು ನಿರ್ಲಕ್ಷ್ಯವೋ ಮತ್ತೊಂದೋ ಅಲ್ಲಲ್ಲಿ ಬಾಯ್ಬಿಟ್ಟ ಡೇಂಜರ್ ಗುಂಡಿಗಳು ಜೀವ ಬಲಿಗೆ ಕಾಯ್ತಿವೆ. ಈ ಕಾಮಗಾರಿಯ ಕರ್ಮಕಾಂಡಕ್ಕೆ ಓರ್ವ ಯುವಕನ ಉಸಿರು ನಿಂತೇ ಬಿಡುವ ಸ್ಟೇಜ್ ತಲುಪಿದೆ. ಈ ಘಟನೆ ನಡೆದಿರೋದು ರಾಜಾಜಿನಗರದಲ್ಲಿ. ಇಪ್ಪತ್ತೆಂಟು ವರ್ಷದ ಮಂಜುನಾಥ್ ಜೂನ್ ಎಂಟರಂದು ರಾಜ್ಕುಮಾರ್ ರಸ್ತೆಯಲ್ಲಿರೋ ಕಾಫಿ ಡೇ ಮುಂಭಾಗ ಹೋಗ್ತಿದ್ದ. ಕಾಫಿ ಡೇ ಹತ್ರ ಕಾಮಗಾರಿ ನಡೀತಿತ್ತು. ರಾತ್ರಿ ಹೊತ್ತು ಬೇರೆ ಕಾಮಗಾರಿ ನಡೀತಾ ಇದೆ. ಡೇಂಜರ್ ಅನ್ನೋ ಯಾವ ನಾಮಫಲಕವೂ ಆತನ ಕಣ್ಣಿಗೆ ಕಾಣದೆ ಆತ ಹೋಗಿದ್ದ. ಆದ್ರೆ ಗುಂಡಿ ಬಳಿ ಸ್ಕಿಡ್ ಆಗಿ ಅಪಘಾತ ಸಂಭವಿಸಿದೆ. ಪರಿಣಾಮ ಮಂಜುನಾಥ್ಗೆ ಗಂಭೀರ ಗಾಯಗಳಾಗಿದ್ದು ಐಸಿಯುಗೆ ದಾಖಲಾಗಿದ್ದಾನೆ. ಅಲ್ಲದೆ ಕೋಮಾಕ್ಕೆ ಹೋಗೋ ಸ್ಟೇಜ್ ತಲುಪಿದ್ದಾನೆ.
ಹೇಳಿ ಅದೆಲ್ಲ ತೆಗ್ಸಿದ್ವಿ ಕಸ ಇದೆಲ್ಲ. ಅದೇ ಕಸ ತೆಗ್ಸಾದ್ಮೇಲೆ ಪೈಪ್ ತಂದು ಹಾಕಿದ್ದಾರೆ ಲೆಫ್ಟ್ ಸೈಡಲ್ಲಿ. ಮತ್ತು ಈ ರೈಟ್ ಸೈಡಲ್ಲಿ ನಾಲ್ಕು ತಿಂಗಳಾಯಿತು, ನಾಲ್ಕು ತಿಂಗಳಾಗಿರ್ಬೋದು ಮೇ ಬಿ.
ಹಾಂ. ಹಾಂ.
ಓಡಾಡ ಓಡಾಡೋಕ್ಕೂ ಅಸಹ್ಯ ಆಗುತ್ತೆ, ಮತ್ತು ಇಲ್ಲಿ ಬರೋದಕ್ಕೂ ಭಯ ಆಗುತ್ತೆ.
ಹಾಂ.
ಇಲ್ಲಿ ಬಂದು ಒಂದು ಮೋಸ್ಟ್ ಪ್ರಾಬ್ಲಮ್ ಮೂರು ನಾಲ್ಕು ತಿಂಗಳಾಗಿದೆ ಅನಿಸುತ್ತೆ. ಏನು ಕೆಲಸ ಒಳ್ಳೆ ನಿಧಾನಾಗಿ ನಡೀತಾ ಇದೆ. ಆನೆ ಇದು ಕಾಲಿಡುತ್ತಲ್ಲ ಆ ಥರದ ನಡೀತಾ ಇದೆ, ಅಂಬೆಗಾಲ್ ಥರ.
ಓಕೆ.
ನಮಗಂತೂ ಓಡಾಡೋಕ್ಕೆ ಭಯ ಆಗುತ್ತೆ.
ಇದೆ.
ಓಡಾಡಿ ತೊಂದರೆ ಆಗಿ ಸರ್, ಕ್ರಾಸ್ ಮಾಡೋಕ್ಕೆ ಆಗಲ್ಲ.
ಹಾಂ.
ಕ್ರಾಸ್ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಇಲ್ಲ ಇಪ್ಪತ್ತು ಮೂವತ್ತು ನಿಮಿಷ ಬೇಕಾಗುತ್ತೆ.
ಏನು ಏನಕ್ಕೆ ಅಗದ್ ಬಿಟ್ಟಿದ್ದಾರೆ ಅಂತ?
ಇದು ಮೋಸ್ಟ್ಲಿ ಏನೋ ಡ್ರೈನೇಜು ಏನೋ ಪೈಪ್ದೇನೋ ಮಾಡ್ತಾನೆ ಇದ್ದಾರೆ, ಅದರಲ್ಲಿ ಏನೂ ಪ್ರೋಗ್ರೆಸ್ ಆಗ್ತಾಯಿಲ್ಲ.
ಹಾಂ.
ಬಿಬಿಎಂಪಿ ಜಲಮಂಡಳಿ ಅಲ್ಲಲ್ಲಿ ಕಾಮಗಾರಿಗಳನ್ನ ಶುರು ಮಾಡಿ ಮುಗಿಸದೆ ನೆಗ್ಲೆಕ್ಟ್ ಮಾಡ್ತಿದೆ. ಇದಕ್ಕೆ ತಾಜಾ ಉದಾಹರಣೆ ಈ ಘನಘೋರ ಆಕ್ಸಿಡೆಂಟ್. ಕಾಮಗಾರಿ ರಸ್ತೆಯಲ್ಲಿ ಸಂಚಾರ ಮಾಡೋಕೆ ಆಗ್ತಾ ಇಲ್ಲ, ಸರಿಯಾದ ಬೋರ್ಡ್ ಇಲ್ಲ, ಕೆಲಸ ಮುಗಿದ್ರೂ ಅವಶೇಷಗಳು, ಪೈಪ್ಗಳು, ಗುಂಡಿಗಳು ಅಲ್ಲೇ ಬಿದ್ದಿರುತ್ತೆ. ಶಿವಶಿವ, ಜನರ ಕಷ್ಟ ಯಾರಿಗೆ ಹೇಳೋದು? ಘಟನೆ ಸಂಬಂಧ ಗಾಯಾಳು ತಂದೆ ರಾಜಾಜಿನಗರ ಸಂಚಾರ ಠಾಣೆಗೆ ದೂರು ನೀಡಿದ್ದಾರೆ. ಬಿಬಿಎಂಪಿ, ಜಲಮಂಡಳಿ, ಗುತ್ತಿಗೆದಾರರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ತನಿಖೆ ನಡೆಯುತ್ತಿದೆ. ಇದು ಎಫ್ಐಆರ್ ಮಾತ್ರಕ್ಕೆ ಸೀಮಿತವಾಗುತ್ತಾ ಅಥವಾ ಕ್ರಮ ಆಗುತ್ತಾ? ಇನ್ಮುಂದೆ ಆದರೂ ಪಾಲಿಕೆ, ಜಲಮಂಡಳಿ ಎಚ್ಚೆತ್ಕೊಳ್ಳುತ್ತಾ? ಆ ದೇವರೇ ಬಲ್ಲ. Ajay Gowda, crime bureau, guarantee news.